ನಮ್ಮ ಬಿಜಾಪುರ ಒಳಗೆ ಇಂಥ ಕಾಡು ನೀವು ಎಲ್ಲಾರು ನೋಡಿರೇನ್ರಿ? ಹಾಂ, ಚಿರತೆ ಅದಾವ್ರಿ, ಹುಲಿ ಅದಾವ, ಸಿಂಹ ಅದಾವ, ಮತ್ತು ಆನೆ ಅದಾವ. ನೀವು ಒಬ್ರೊಬ್ರೆ ಬರಕ್ಕೆ ಹೋಗ್ಬೇಡ್ರಿ ನನ್ನಂಗೆ, ನಾ ಬಂದೀನಿ ಒಬ್ಬನೇ ಅಂಥೇಳಿ. ನೀಲ್ದಾಣ ಅದಾವ್ರಿ, ನೀಲ್ದಾಣ್ರಿ ಕಂಡಪಟ್ಟೆ ಅದಾವ್ರಿ ಕಾಡೊಳಗೆ. ಇದು ನಮ್ಮ ಬಿಜಾಪುರ್ನಾಗ ಐತ್ರಿ ಕಾಡು. ಆ ಕಡೆ ಹೆಂಗ್ ಹೋಗ್ಲಿ ಈಗ? ಏ ಮೀನು ಅದಾವ್ರಿ, ಮೀನು ಮೀನು. ಬಾಯ್. ಒಂಥರ ಕೈಗಾಗತ್ತಿಲ್ಲ. ಹ್ಞೂ ಹ್ಞೂ. ಉಪ್ಪಿರ್ಬೇಕಲ್ಲೇ ಹ್ಞೂ ಬುತ್ತಲೇ. ಹ್ಞೂ. ನೀ ಯಾಕೆ ಡೌಟ ದೋಸ್ತ? ಇಲ್ಲ ನಂದು ನಡೀತದೆ. ಸುಮ್ಮಂದ್ಯಾರಿ ನಾನು. ಇಲ್ಲಿ ಹುಲಿ ಇಲ್ಲ, ಚಿರತೆ ಇಲ್ಲ, ಏನೂ ಇಲ್ಲ, ಮತ್ತು ನೀವು ಅಂಜಿರ್ ಅಂತೀನಿ. ಇವು ಎದುರು ಹಣ್ಣು ಅಂತೇಳಿ ನೋಡಕ್ಕೆ ಬಂದೀನಿ. ಇಲ್ಲೊಂದು ನೀಲ್ದ ಹಣ್ಣು ಗಿಡ ಅದ ನೋಡ್ರಿ. ಮೀನಾಗಳದ ನೋಡ್ರಿ, ಸಣ್ಣ ಸಣ್ಣ ಮೀನ. ಹಿಡ್ಕೊಂಬರ್ಲೇನ್ರಿ? ಫ್ರೈ ಮಾಡ್ತೀರಿ?
ಲೇ ಏ, ಇಲ್ಲಿ ಬಾರ್ಲೇ, ಇಲ್ಲಿ ಇಲ್ಲಿ ಈ ಕಡೆ ಬಾ, ಈ ಕಡೆ ನಾ ಹೆಂಗೆ ಬಂದೆ ಹಂಗೆ ಬಾ. ಲೇ, ಇಲ್ಲಿ ದೊಡ್ಡದ ಬಾರ್ಲೆ, ದೊಡ್ಡದ ಬಾರ್ಲೇ ಇಲ್ಲಿ. ನಿಲ್ದಾಣ ನೋಡ್ರಿ, ಇವಾಗ ಕರೆಕ್ಟ್ ನಿಲ್ದಾಣ ಸಿಕ್ತು ನಮಗೆ. ಅವೇನು ನಿಲ್ದಾಣ ಸಿಕ್ಕಿದವಲ್ಲ, ಅವು ರುಚಿ ಇಲ್ರಿ, ಸರಿ ಇಲ್ಲ ರುಚಿ. ಇದು ಭಾರಿ ಐತ್ರಿ ರುಚಿ. ಲೇ, ಇದು ನಿಜವಾದ ನಿಲ್ದಾಣ ಗಿಡ. ಹ್ಞೂ, ಅದು ಎಣ್ಣಿರ್ಬೇಕು, ಇದು ಗಂಡದ. ಹಿಂಗೆ ಬಾ, ಹಿಂಗೆ. ಹಿಂಗೆ ತಿನ್ನೋಣ, ಇದು ನಿಜವಾದ ನಿಲ್ದಾಣ ಗಿಡ.
ಹೌದಾ? ಅಲ್ಲ ನಾವು
ಯಾವ್ದಲೇ ತಿಂದಿನ, ತಿನ್ನೋಡ್ಗ ಕ್ಯಾಚ್.
ಎಲ್ಲನೂ ಹಂಗೆ ಅದಾವಪ್ಪ ಮಾರ್ರೆ.
ಹ್ಞೂ.
ಎಲ್ಲನೂ ಹಂಗೆ ಅವ.
ಇಲ್ಲ, ನಾನು ನೇ ತಿಂದಿನಲ್ಲ.
ಹ್ಞೂ.
ಬಾ, ಹಿಂಗೆ ವಿಡಿಯೋ ಮಾಡು. ಹ್ಞೂ, ಅಲ್ಲೇ ಐತಿ ಗಿಡ. ಅದು ಎಣ್ಣೆ, ಇದು ಗಂಡು ಇರ್ಬೇಕಲೆ.
ಹ್ಞೂ. ಹೆಣ್ಣ ಗಂಡ ಅದಾನು?
ಹ್ಞೂ.
ಗಿಡದಾಗೂ ಹೆಣ್ಣ ಗಂಡ ಅದಾನು?
ಹ್ಞೂ.
ಹ್ಞೂ ಹ್ಞೂ.
ಇಂಥ ಸೇಮ್ ಗಿಡ ಅಲ್ಲೇ.
ಹ್ಞೂ.
ಅಲ್ಲೈತಿ.
ಹ್ಞೂ ಹ್ಞೂ.
ಹ್ಞೂ. ಮಚ್ಚ ಕಡೆ ಐತಾವಲ್ಲಿ.
ಹ್ಞೂ.
ಮಚ್ಚ ಕಡೆ. ಇವಕ್ಕೆ ಮುಳ್ಳು ತಲಕ್ಕಿ ಒಳ ನುಗ್ಗಿನ ಚುಚ್ಬಿಟ್ಟು ನೀವು ಬಂದು ತಿಂದ್ರಲ್ಲಿ.
ಮನುಷ್ಯರಿ. ಬಂದು ತಿಂದು ಹೋಗ್ಯಾರಿಲ್ಲ.
ಹ್ಞೂ.
ನೀ ಅವ್ರು ತಿಂದಿದ್ದು ಹಾಕೊಂತೇನು.
ಹ್ಞೂ.
ಹ್ಞೂ ಹ್ಞೂ. ಚುಚ್ತಾವಲ್ಲೇ ಅವು, ಹೋಗ್ಬೇಡ ಹಂಗೆ.
ಅಮ್ಮಮ್ಮ.
ಎಮ್ಮಮ್ಮ ಅಂತೇಳಿ ಚುಚ್ಚಲಕ.
ಅಡಮ್ಮ.
ಆ ಪೊದೆ ಒಳಗೆ ಹೋಗ್ಬೇಡ ಅವನು ಅವನು.
ಯಾಕ?
ಮತ್ತೆ ಏನಾರು ಇರಂಗ ಬಾ ಆ ಕಡೆ.
ಕಂಪನಲ್ಲ ಗಿಡ ಬಿಡ್ಲೆ, ಗಿಡ ಗಿಡ.
ಗಿಡ ಜಾಡಸಿ.
ಹ್ಞೂ, ಹತ್ತಕ್ಕೆ.
ಜಾಡ್ಸ ಜಾಡ್ಸ.
ಹ್ಞೂ.
ಹ್ಞೂ.
ಓಸುಲೇ ಬೂತಲ್ಲ ಕಿಲೋಡಗ ಕಿಲೋಡ.
ಇಲ್ಲ, ರಕ್ತನೇ ಬರ್ತದೆ.
ಪ್ರವೀಣ.
ರಕ್ತ ಸೋರಿಸಿ ವಿಡಿಯೋ ಮಾಡ್ತಾ ಇದ್ದೀನಿ ಈಗ. ಇಲ್ಲ ನೋಡ. ಹೊಸ ಮೇಲೆ ಚುಚ್ಚದಪ್ಪ ನಿಮಗೆ.
ಚುಚ್ಚಲ್ ತೋಲೆ ಜಾಡ್ಸು.
ಹಾಂ?
ಜಾಡ್ಸು ನಾ. ಹಲೋ, ಹೇಳು ಪ್ರವೀಣ. ಹೇಳು ಪ್ರವೀಣ. ಈ ಕಡೆ ಭೂತ್ನಾಳ, ಭೂತ್ನಾಳ, ಭೂತ್ನಾಳ. ಹಾಂ.
ಒಂದ್ ಸ್ವಲ್ಪ ರೂಮ್ ಕಡೆ ಬರ್ತ್ಯಾ? ಗಾಡಿ ಬೇಕಾಗಿತ್ತು ನಿಂದು. ಬರೋದ್ ಲೇಟ್ ಆಗುತ್ತಾ?
ಹ್ಞೂ.
ನೋಡು ದೋಸ್ತ, ಇದನ್ನು ಕರಗದ, ಆ ಗಿಡದ ನೀಲ್ದಂಡೂ ಕರಗದ. ಆದ್ರೆ ಆ ಗಿಡದ ನೀಲ್ದಂಡ ಟೇಸ್ಟ್ ಇಲ್ಲ, ಈ ಗಿಡದ ನೀಲ್ದಂಡ ಟೇಸ್ಟ್ ಅದ. ಇದೇ ಜೀವನ.
ಅರ್ಥನೇ ಆಗಲಿಲ್ಲ.
ನಮ್ಮ ದೋಸ್ತಗ ಕೆಲಸ ಬಿಡಿಸಿ ಇಲ್ಲಿ ನೋಡಕ್ಕೆ ಕೆದರಾಕ ಕಳ್ಸಿ ನನಗೆ. ಕೆಲ್ಸಕ್ಕೆ ಹೋಗೋ ಮಗನೇ ಅಂದ್ರೆ ನಿಮ್ಗೆ ನಾನು ಕೂಡ ನೀರು ಕೈ ತಿಲ್ಲಕ್ಕೆ ಬರ್ತೀನಿ ಅಂದ. ಬಾಪ ಅಂದೆ. ತಿಂಡಿ ತೀರುತ್ತೆ ನೋಡ್ರಿ. ತಿಂದೆ ತಿಂದೆ, ಈಗ ಬಾಯೆಲ್ಲ ಕರ್ರಾಗ್ಯದ, ನೀಲಿ ನೀಲಿ. ಅದು ಬಿಡ, ನಿಮಗೆ ಬೇಕೇನ್ರಿ? ಹ್ಞೂ, ಬೇಕು ನಿಮಗೂ? ಸಾಕ್ರಿ, ಇನ್ನೂ ಬೇಕಾ? ನಿಮ್ಗೆ ಕೊಡ್ತೀನಿ. ಸೊ ಇವು ಅಣ್ಣದವತ್ರಿ, ಇವನ್ ತಿನ್ಸಕತ್ತ ಅಂತ ಇದ್ವಿ. ಜೀವನದಾಗ ಏನು ತಿನ್ಬೇಕು? ಕಾಡು ಮನುಷ್ಯರಾಗ್ಯವ ನಾವು ಅದಕ್ಕಾಗಿ. ಹ್ಞೂ, ಟೇಸ್ಟಿ. ನಡಿ, ಮುಂಜೆ ಮತ್ತೆ ಸಂಡಸ್ ಬರ್ಲದಂಗೆ ಆಗೈತೈತಿ ನಿಮ್ಮ. ನಡಿ ಹೋಗ್ ನಡಿ.